ಅರೆ ಅರೆ ತಮ್ಮ, ಓಂ ಶಾಂತಿ. ಶಿವ ಅವತರಣೆ ಮತ್ತು ಉಳಿತಾಯದ ಅವತರಣೆಯ ಬಗ್ಗೆ ಬಾಬಾ ಇವತ್ತು Murali ಹೇಳ್ತಾ ಇದ್ದಾರೆ. ಎಂದಿನಂತೆ ನೀನೇ ಶುರು ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇಂದು ತ್ರಿಮೂರ್ತಿ ಶಿವ ತಂದೆಯು ಅತ್ಯಂತ ಪ್ರೀತಿಯ ಹಾಗೂ ಮಧುರ ಸಾಲಿಗ್ರಾಮ ಮಕ್ಕಳೊಂದಿಗೆ ಮಿಲನ ಮಾಡಲು ಬಂದಿದ್ದಾರೆ. ಇಂದು ಶಿವ ಮತ್ತು ಸಾಲಿಗ್ರಾಮಗಳ ವಿಶೇಷ ದಿನವಾಗಿದೆ. ತಂದೆಗೆ ಮಕ್ಕಳನ್ನ ಮಿಲನ ಮಾಡಿ ಖುಷಿಯಾಗುತ್ತೆ. ಯಾಕೆಂದರೆ ಮಕ್ಕಳ ಹುಟ್ಟುಹಬ್ಬ ತಂದೆ ಆಚರಿಸಲು ಬಂದಿದ್ದಾರೆ. ಮಕ್ಕಳು ಹೇಳುತ್ತಾರೆ, ನಾವು ತಂದೆಯ ಹುಟ್ಟುಹಬ್ಬ ಆಚರಿಸಲು ಬಂದಿದ್ದೇವೆ. ತಂದೆಗೂ ಖುಷಿ ಇದೆ ಮತ್ತು ಮಕ್ಕಳಿಗೂ ಖುಷಿ ಇದೆ. ಯಾಕೆಂದ್ರೆ ಈ ಜನ್ಮದಿನ ಇಡೀ ಕಲ್ಪದಲ್ಲಿ ಭಿನ್ನ ಮತ್ತು ಪ್ರಿಯವಾಗಿದೆ. ಇಡೀ ಕಲ್ಪದಲ್ಲಿ ಇಂತಹ ಜನ್ಮದಿನವನ್ನು ಯಾರೂ ಆಚರಿಸೋದಿಲ್ಲ. ತಂದೆ ಮತ್ತು ಮಕ್ಕಳದ್ದು ಒಟ್ಟಿಗೆ ಒಂದೇ ಸಮಯದಲ್ಲಿ ಹುಟ್ಟುಹಬ್ಬವಿರಲಿ, ಇದು ಮತ್ಯಾವುದೇ ಸಮಯದಲ್ಲಿ ಯಾರದ್ದು ಇರೋದಿಲ್ಲ. ಆದ್ದರಿಂದ ಮೊದಲನೆಯದಾಗಿ ಬಾಪ್ ದಾದಾರವರು ಮಕ್ಕಳಿಗೆ ಪದಮ ಪದಮ ಪದಮದಷ್ಟು ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಮಕ್ಕಳ ಶುಭಾಶಯಗಳಂತೂ ಅಮೃತ ವೇಳೆಯಿಂದ ಬಹಳ ಬಹಳ ಹೃದಯದಿಂದ ಹೃದಯದ ಶುಭಾಶಯಗಳು ಬಾಬಾರವರ ಹತ್ತಿರ ತಲುಪಿಬಿಟ್ಟಿದೆ. ಬಾಪ್ ದಾದಾರವರು ಇಷ್ಟೊಂದು ಮಕ್ಕಳಿಗೆ ಸಾಲಿಗ್ರಾಮಗಳನ್ನು ನೋಡಿ ಇದೇ ಖುಷಿಯ ಹಾಡು ಹೃದಯದಲ್ಲಿ ಹಾಡ್ತಾ ಇದ್ದಾರೆ. ವಾಹ್ ನನ್ನ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳೇ, ವಾಹ್ ನನ್ನ ಮುದ್ದು ಮಕ್ಕಳೇ, ವಾಹ್ ನನ್ನ ಅಲೌಕಿಕ ಜನ್ಮದ ಅಲೌಕಿಕ ಹುಟ್ಟುಹಬ್ಬವನ್ನು ಆಚರಿಸುವಂತಹವರೇ, ವಾಹ ಅಂದಾಗ ಬಾಪ್ ದಾದಾರವರು ಪ್ರತಿ ಮಕ್ಕಳಿಗಾಗಿ ವಾಹ ವಾಹನ ಗೀತೆ ಹಾಡ್ತಾ ಇದ್ದಾರೆ. ಯಾಕೆಂದ್ರೆ ಇಷ್ಟೊಂದು ವಿಶ್ವದ ಆತ್ಮರಲ್ಲಿ ಎಷ್ಟು ಕಡಿಮೆ ನೀವು ಮಕ್ಕಳ ತರಹ ಪದಮ ಪದಮದ ಭಾಗ್ಯವಂತರಾಗಿದ್ದೀರಿ ಮತ್ತು ಮುಂದೆಯೂ ಭಾಗ್ಯವಂತರಾಗುತ್ತೀರಿ.
ಲೇ ತಮ್ಮ, ಇಂದು ಆಚರಿಸುವ ದಿನವಾಗಿದೆಯಲ್ವೇ? ಮುರುಳಿಯನ್ನು ಸದಾ ಕೇಳ್ತಾ ಇರ್ತೀರಾ? ಇಂದು ಬಹಳ ಖುಷಿಯಲ್ಲಿ ಮನಸ್ಸಿನಿಂದ ನೃತ್ಯ ಮಾಡಿರಿ ಮತ್ತು ಆಡಿರಿ. ಮನಸ್ಸಿನಿಂದ ನೃತ್ಯ ಮಾಡಿರಿ, ಕಾಲಿನಿಂದಲ್ಲ. ಕಾಲಿನಿಂದ ನೃತ್ಯ ಮಾಡುವುದು ಆರಂಭಿಸಿದರೆ ಒಡೆದಾಟವಾಗಿ ಬಿಡುವುದು. ಆದರೆ ಮಕ್ಕಳು ನೃತ್ಯವನ್ನು ಮಾಡುತ್ತಿದ್ದಾರೆ ಮತ್ತು ಮಧುರಾತಿ ಮಧುರ ತಂದೆಯ ಮಹಿಮೆ ಮತ್ತು ತಮ್ಮ ಅಲೌಕಿಕ ಮಹಿಮೆಯ ಗೀತೆಯನ್ನು ಬಹಳ ಆಡುತ್ತಿರುವುದನ್ನು ಬಾಪ್ ದಾದಾರವರು ನೋಡುತ್ತಿದ್ದಾರೆ. ಬಾಬಾರವರಿಗೆ ನಿಮ್ಮ ಮನಸ್ಸಿನ ಧ್ವನಿಯು ತಲುಪುತ್ತಿದೆ. ಎಲ್ಲ ದೇಶಗಳಿಂದ ಧ್ವನಿಯು ಬರುತ್ತಿದೆ. ತಂದೆಯ ಧ್ವನಿಯು ಕೇಳುತ್ತಿದ್ದೀರಿ ಮತ್ತು ತಂದೆಯು ಮಕ್ಕಳ ಧ್ವನಿಯನ್ನು ಕೇಳುತ್ತಿದ್ದಾರೆ. ತಂದೆಯು ಹೇಳುತ್ತಿದ್ದಾರೆ, ಏ ವಿಶ್ವದ ಬಹಳ ಬಹಳ ಸ್ನೇಹಿ ಮಕ್ಕಳೇ, ಚೆನ್ನಾಗಿ ನೃತ್ಯ ಮಾಡಿರಿ, ಚೆನ್ನಾಗಿ ಆಡಿ. ಮತ್ತೇನು ಕೆಲಸವಿದೆ? ಬ್ರಾಹ್ಮಣರ ಕೆಲಸ ಏನಾಗಿದೆ? ಯೋಗ ಜೋಡಿಸುವುದು ಏನಾಗಿದೆ? ಪರಿಶ್ರಮವಿದೆಯೇ?
ಯೋಗದ ಅರ್ಥವಾಗಿದೆ ಆತ್ಮ ಮತ್ತು ಪರಮಾತ್ಮನ ಮಿಲನ. ಮಿಲನದಲ್ಲಿ ಏನು ಆಗುತ್ತದೆ? ಖುಷಿಯಲ್ಲಿ ನೃತ್ಯ ಮಾಡಿರಿ. ತಂದೆಯ ಮಹಿಮೆಯ ಮಧುರಾತಿ ಮಧುರ ಗೀತೆ ಹೃದಯ ಸ್ವತಃ ಆಡುತ್ತಿದೆ. ಬ್ರಾಹ್ಮಣರವ ಕೆಲಸವೇ ಇದಾಗಿದೆ, ಹಾಡು ಮತ್ತು ನೃತ್ಯ ಮಾಡಿರಿ. ಇದು ಕಷ್ಟವೇ? ನೃತ್ಯ ಮಾಡುವುದು ಆಡುವುದು ಕಷ್ಟವೇ? ಇಲ್ಲ ಅಲ್ಲವೇ? ಯಾರಿಗೆ ಕಷ್ಟವೆನಿಸುತ್ತದೆ ಅವರು ಕೈ ಎತ್ತಿರಿ. ಇತ್ತೀಚೆಗಂತೂ ನೃತ್ಯ ಮಾಡುವ ಆಡುವ ಸೀಸನ್ ಆಗಿದೆ. ಅಂದಾಗ ನೀವು ಏನು ಮಾಡಬೇಕು? ನೃತ್ಯ ಮಾಡಿರಿ, ಆಡಿರಿ, ಸಹಜವಾಗಿದೆಯಲ್ಲವೇ? ಸಹಜವಾಗಿದೆ ಎಂದ ಮೇಲೆ ಕತ್ತನ್ನು ಅಲುಗಾಡಿಸಿರಿ, ಕಷ್ಟವಿಲ್ಲವೇ? ಉದ್ದೇಶಪೂರ್ವಕವಾಗಿ ಸಹಜದಿಂದ ದೂರವಾಗಿ ಕಷ್ಟದಲ್ಲಿ ಹೋಗುಬಿಡುತ್ತೀರಿ. ಕಷ್ಟವಿಲ್ಲ, ಬಹಳ ಸಹಜವಿದೆ. ಏಕೆಂದರೆ ತಂದೆಯು ತಿಳಿದುಕೊಂಡಿದ್ದಾರೆ, ಅರ್ಧ ಕಲ್ಪದಿಂದ ಕಷ್ಟದ ಜೀವನ ನಡೆಸಿದ್ದಾರೆ. ಇದಕ್ಕಾಗಿ ಈ ಸಮಯ ಸಹಜವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ.
ಅಣ್ಣ, ಬಾಬಾ ಹೇಳ್ತಾರೆ, ವ್ರತವನ್ನ ಇಡುವುದು ಇದು ಇನ್ನೊಂದು ಜಾಗರಣೆ ಮಾಡುವುದು. ನೀವು ಎಲ್ಲರೂ ವ್ರತವನ್ನ ತೆಗೆದುಕೊಂಡಿದ್ದೀರಿ ಅಲ್ವೇ? ಪಕ್ಕಾ ವ್ರತವನ್ನ ತೆಗೆದುಕೊಂಡಿದ್ದೀರಾ ಅಥವಾ ಕೆಲವೊಮ್ಮೆ ಕಚ್ಚಾ, ಕೆಲವೊಮ್ಮೆ ಪಕ್ಕಾ ಕಾಯಿಯಾಗಿರುವ ವಸ್ತು ಇಷ್ಟವಾಗುತ್ತದೆಯೇ? ಪಕ್ವವಾಗಿರುವುದು ಎಲ್ಲವೂ ಇಷ್ಟವಾಗುತ್ತದೆ ಅಲ್ವಾ? ವ್ರತ ಏನು ತೆಗೆದುಕೊಂಡಿದ್ದೀರಿ? ಬಾಬ್ ದಾದಾರವರು ಎಲ್ಲದಕ್ಕಿಂತ ಮೊದಲನೇ ವ್ರತ ಯಾವುದನ್ನು ಕೊಟ್ಟಿದ್ದಾರೆ? ಯಾವಾಗ ಸ್ಮೃತಿಯ ತಿಲಕವನ್ನು ಇಟ್ಟರು ಆಗ ಮೊಟ್ಟ ಮೊದಲನೇ ವ್ರತ ಯಾವುದು ತೆಗೆದುಕೊಂಡಿದ್ದೀರಿ? ನೆನಪಿದೆ ಅಲ್ಲವಾ? ಸಂಪೂರ್ಣ ಪವಿತ್ರ ಭವ ತಂದೆ ಹೇಳಿದರು ಮತ್ತು ಮಕ್ಕಳು ಧಾರಣೆ ಮಾಡಿದ್ರು. ಪವಿತ್ರತೆಯ ವ್ರತ ಕೇವಲ ಬ್ರಹ್ಮಚರ್ಯದ ವ್ರತವಲ್ಲ, ಆದರೆ ಬ್ರಹ್ಮ ತಂದೆಯ ಸಮಾನ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಪವಿತ್ರತೆ. ಇದಕ್ಕೆ ಹೇಳಲಾಗುತ್ತದೆ ಬ್ರಹ್ಮಚಾರಿ ಮತ್ತು ಬ್ರಹ್ಮಚಾರಿ. ಪ್ರತಿ ಮಾತಿನಲ್ಲಿ ಪವಿತ್ರತೆಯ ಪ್ರಕಂಪನಗಳು ಸಮಾವೇಶವಾಗಿದೆ. ಪ್ರತಿ ಸಂಕಲ್ಪದಲ್ಲಿ ಪವಿತ್ರತೆಯ ಮಹತ್ವವಿದೆ. ಪ್ರತಿ ಕರ್ಮದಲ್ಲಿ ಕರ್ಮ ಮತ್ತು ಯೋಗ ಅರ್ಥಾತ್ ಕರ್ಮಯೋಗಿಯ ಅನುಭವವಿರಲಿ. ಇದಕ್ಕೆ ಹೇಳಲಾಗುತ್ತೆ ಬ್ರಹ್ಮಚಾರಿ. ಬ್ರಹ್ಮ ತಂದೆಯನ್ನ ನೋಡಿ ಪ್ರತಿ ಮಾತು ಮಹಾವಾಕ್ಯ, ಸಾಧಾರಣ ವಾಕ್ಯವಲ್ಲ. ಯಾಕೆಂದ್ರೆ ನಿಮ್ಮ ಜನ್ಮವೇ ಸಾಧಾರಣವಲ್ಲ, ಅಲೌಕಿಕವಾಗಿದೆ. ಅಲೌಕಿಕ ತಂದೆಯ ಅರ್ಥವೇ ಆಗಿದೆ ಪವಿತ್ರತೆ. ಪ್ರತಿದಿನ ರಾತ್ರಿ ತಮ್ಮ ಟೀಚರ್ ಆಗಿ ಚೆಕ್ ಮಾಡಿಕೊಳ್ಳಿ ಮತ್ತು ತಮಗೆ ಪರ್ಸೆಂಟೇಜ್ ಪ್ರಮಾಣ ತಮಗೆ ತಾವೇ ಅಂಕಗಳನ್ನು ಕೊಟ್ಟುಕೊಳ್ಳಿ. 100% ಆದರೆ ಪ್ರತಿದಿನ ತಮ್ಮನ್ನು ತಾವು ನೋಡಿಕೊಳ್ಬೇಕು, ಬೇರೆಯವರನ್ನು ನೋಡಬಾರ್ದು.
ಬಾಪ್ ದಾದಾರವರು ಎಲ್ಲ ಮಕ್ಕಳ ಚಾರ್ಟ್ ಕೆಲವೊಮ್ಮೆ ನೋಡುತ್ತಾರೆ, ಪ್ರತಿದಿನ ನೋಡುವುದಿಲ್ಲ. ಆದರೆ ಕೆಲವೊಮ್ಮೆ ನೋಡುತ್ತಾರೆ. ಅವರು ಅಂತಿಮದವರಾಗಿರಲಿ ಅಥವಾ ಮೊದಲನೆಯವರು, ಎಲ್ಲರೂ ನಗುತ್ತಿದ್ದೀರೆಂದ ಮೇಲೆ ಬಾಪ್ ದಾದಾರವರೇ ತಿಳಿಸುತ್ತಾರೆ ಚಾರ್ಟ್ ಏನಾಗಿದೆ ಎಂದು. ಈ ದಿನ ಆಚರಿಸುವುದಾಗಿದೆ, ಅದಕ್ಕೆ ತಿಳಿಸುವುದಿಲ್ಲ, ಆದರೆ ಮುಂದಕ್ಕೆ ಎಚ್ಚರಿಸುತ್ತಿದ್ದಾರೆ. ಇಂದಿನದು ಏನು ಮಹತ್ವವಿದೆ? ವ್ರತ ಇಡುವುದು ಅರ್ಥಾತ್ ದೃಢ ಸಂಕಲ್ಪ ಮಾಡುವುದು. ವ್ರತವನ್ನು ಸತ್ಯ ಭಕ್ತರೆಂದು ಮುರಿಯುವುದಿಲ್ಲ. ಬಾಪ್ ದಾದಾರವರು ಪುನಃ ಮುಂದಕ್ಕೆ ಎಚ್ಚರಿಸುತ್ತಿದ್ದಾರೆ. ಈಗಲೂ ಸಹ ಮೊದಲನೆಯ ಫೌಂಡೇಶನ್ ಸಂಕಲ್ಪ ಶಕ್ತಿ ಕೆಲವೊಮ್ಮೆ ವ್ಯರ್ಥ ಹೆಚ್ಚು ಮತ್ತು ನಕಾರಾತ್ಮಕ ವ್ಯರ್ಥದಿಂದ ಸ್ವಲ್ಪ ಕಡಿಮೆ ಇದೆ. ಈ ಸಂಕಲ್ಪ ಶಕ್ತಿಯು ಉಪಯೋಗ ಎಷ್ಟು ಸ್ವಪ್ರತಿ ಅಥವಾ ವಿಶ್ವಪ್ರತಿ ಮಾಡುತ್ತೀರಿ ಅಷ್ಟು ಇನ್ನೂ ಹೆಚ್ಚಿಸಿರಿ. ಏಕೆಂದರೆ ಸಂಕಲ್ಪದ ಆಧಾರದ ಮೇಲೆ ಮಾತು ಮತ್ತು ಕರ್ಮವಿರುತ್ತದೆ. ಅದಕ್ಕಾಗಿ ಸಂಕಲ್ಪ ಶಕ್ತಿಯನ್ನು ಪರಿವರ್ತನೆ ಮಾಡಿ. ಯಾವುದು ವ್ಯರ್ಥ ಮತ್ತು ನಕಾರಾತ್ಮಕವಾಗಿ ಹೋಗುತ್ತದೆ ಅದನ್ನು ಪರಿವರ್ತನೆ ಮಾಡಿ. ವಿಶ್ವ ಕಲ್ಯಾಣದ ಪ್ರತಿ ಕಾರ್ಯದಲ್ಲಿ ತೊಡಗಿಸಿ. ಬಾಪ್ದಾದಾರವರು ಸಂಕಲ್ಪದ ಖಜಾನೆಯನ್ನು ಸರ್ವಶ್ರೇಷ್ಠವೆಂದು ಒಪ್ಪುತ್ತಾರೆ. ಅದಕ್ಕೆ ಈ ಸಂಕಲ್ಪದ ಖಜಾನೆಯ ಪ್ರತಿ ಆರ್ಥಿಕತೆಯ ಅವತಾರವಾಗಿ ಈ ದಿನವನ್ನು ಅವತರಣೆಯ ದಿನವೆಂದು ಹೇಳಲಾಗುತ್ತದೆ. ಬಾಪ್ದಾದಾರವರಿಗೆ ಎಲ್ಲ ಮಕ್ಕಳ ಪ್ರತಿ ಇದೇ ಶುಭ ಆಸೆ ಇದೆ. ಇಂದು ಶಿವ ಅವತರಣೆಯ ಜೊತೆ ನೀವೆಲ್ಲರೂ ಆರ್ಥಿಕತೆಯ ಅವತಾರವಾಗಿ ಸಂಕಲ್ಪದಲ್ಲಿ ಉಳಿತಾಯದ ಅರ್ಥವಾಗಿದೆ. ವ್ಯರ್ಥದಿಂದ ಉಳಿಸುವುದು. ಆಗ ಬೇರೆ ಎಲ್ಲ ಖಜಾನೆಗಳು ಸ್ವತಃವಾಗಿ ಉಳಿತಾಯವಾಗುವುದು. 99ರಲ್ಲಿ ಏನಾಗುವುದು ಶುರುವಾಗಿ ಬಿಟ್ಟಿದೆ. ಮೊದಲು ಯೋಚಿಸುತ್ತಿದ್ದೀರಿ 90ರಲ್ಲಿ 9ರಲ್ಲಿ ಏನಾಗುವುದು, ಏನಾದರೂ ಆಯಿತೇ? ಫೆಬ್ರವರಿ ಬಂದಿತು. ಒಂದು ವೇಳೆ ಆದರೂ ಸಹ ನಿಮಗೆ ಏನಾಗಿದೆ? ನಿಮಗೆ ಏನಾದರೂ ನಷ್ಟವಿದೆಯೇ? ಭಯವಿದೆಯೇ? ಏನಾಗುವುದು ಅದರ ಭಯವಿರುತ್ತದೆಯೇ? ನಿಮಗಾಗಿ ಒಳ್ಳೆಯದೇ ಆಗುವುದು. ಹೊಡೆದಾಟವನ್ನು ತೋರಿಸುತ್ತಾರೆ, ಒಳ್ಳೆಯ ಮಾತುಗಳನ್ನು ತೋರಿಸುತ್ತಾರೆ. ಆಟದಲ್ಲಿ ಭಯವಿರುತ್ತದೆಯೇ? ಏನಾಗುವುದು, ಏನಾಯಿತು, ಏನಾಯಿತು ಹೀಗೆ ಯೋಚಿಸುವಿರೇ? ಮೋಜಿನಿಂದ ಕುಳಿತು ನೋಡುತ್ತಾರೆ. ಇದು ಸಹ ಬೇಹದ್ದಿನ ಆಟ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಪ್ರಕೃತಿಯ ಆಟವನ್ನು ನೋಡುತ್ತಾ ಹೋಗಿ, ಗಾಬರಿಯಾಗಬೇಡಿ. ನೀವು ಅಲೌಕಿಕರಾಗಿದ್ದೀರಿ, ಸಾಧಾರಣವಲ್ಲ. ಸಾಧಾರಣ ಜನರು ಏರುಪೇರಿನಲ್ಲಿ ಬರುವವರು, ಗಾಬರಿಯಾಗುವವರು. ಅಲೌಕಿಕ ಜನರು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರು ಆಟವನ್ನು ನೋಡುತ್ತಾ ತಮ್ಮ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ವ್ಯಸ್ತರಾಗಿರುವವರು. ಒಂದು ವೇಳೆ ಮನಸ್ಸು ಮತ್ತು ಬುದ್ಧಿಯನ್ನ ಫ್ರೀಯಾಗಿಟ್ಟರೆ ಗಾಬರಿಯಾಗುವಿರಿ. ಮನಸ್ಸು ಮತ್ತು ಬುದ್ಧಿಯಿಂದ ಲೈಟ್ ಹೌಸ್ ಆಗಿ ಲೈಟ್ ಹರಡಿಸಿ.
ಈ ಕಾರ್ಯದಲ್ಲಿ ವ್ಯಸ್ತರಾಗಿ ಆಗ ವ್ಯಸ್ತ ಆತ್ಮರಿಗೆ ಭಯವಾಗೋದಿಲ್ಲ. ಸಾಕ್ಷಿತನವಿರೋದು. ಬೇರೆ ಏನೇ ಏರುಪೇರಿದ್ದರೂ ಸಹ ತಮ್ಮ ಬುದ್ಧಿಯನ್ನು ಸದಾ ಸ್ಪಷ್ಟವಾಗಿಟ್ಟುಕೊಂಡು ಏಕೆ ಏನು ಇದರಿಂದ ಬುದ್ಧಿಯನ್ನ ವ್ಯಸ್ತವಾಗಿ ಅಥವಾ ತುಂಬಿಸಿ ಇಟ್ಟುಕೊಳ್ಬೇಡಿ, ಖಾಲಿ ಇಟ್ಕೊಳ್ಳಿ. ಒಬ್ಬ ತಂದೆ ಮತ್ತು ನಾನು. ಆಗ ಸಮಯ ಅನುಸಾರ ಪತ್ರ, ಟೆಲಿಫೋನ್, ಟಿವಿ ಅಥವಾ ನಿಮ್ಮ ಮುಂದೆ ಏನೆಲ್ಲ ಸಾಧನಗಳು ಇವೆ ಅವು ತಲುಪುವುದಿಲ್ಲ ಎಂದರು ಬಾಬ್ ದಾದಾರವರ ಡೈರೆಕ್ಷನ್ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕ್ಯಾಚ್ ಮಾಡ್ತೀರಿ. ಈ ವಿಜ್ಞಾನದ ಸಾಧನಗಳು ಎಂದೂ ಆಧಾರವನ್ನಾಗಿ ಮಾಡಿಕೊಳ್ಳಬೇಡಿ, ಉಪಯೋಗಿಸಿ. ಆದರೆ ಸಾಧನಗಳ ಆಧಾರದ ಮೇಲೆ ನಮ್ಮ ಜೀವನದನ್ನ ಮಾಡಿಕೊಳ್ಬೇಡಿ. ಕೆಲವೊಮ್ಮೆ ವಿಜ್ಞಾನದ ಸಾಧನವಿದ್ದರೂ ಉಪಯೋಗಿಸಲು ಸಾಧ್ಯವಾಗೋದಿಲ್ಲ. ಇದಕ್ಕೆ ಸೈಲೆನ್ಸ್ನ ಸಾಧನವಾಗಿದೆ. ಎಲ್ಲೇ ಇರಿ, ಎಂತಹದ್ದೇ ಪರಿಸ್ಥಿತಿ ಇರಲಿ, ಬಹಳಷ್ಟು ಸ್ಪಷ್ಟ ಮತ್ತು ಬಹಳ ಬೇಗ ಕೆಲಸದಲ್ಲಿ ಬರುವುದು. ಆದರೆ ತಮ್ಮ ಬುದ್ಧಿಯ ಲೈನ್ ಸ್ಪಷ್ಟವಾಗಿಟ್ಟುಕೊಳ್ಬೇಕು.
ಸ್ನೇಹ ಮತ್ತು ನವೀನತೆಯ ಅಥಾರಿಟಿಯಿಂದ ಸಮರ್ಪಿತ ಮಾಡಿರುವ ಮಹಾನ್ ಆತ್ಮಭವ. ಯಾರೆಲ್ಲ ಸಂಪರ್ಕದಲ್ಲಿ ಬಂದಿದ್ದಾರೆಯೋ ಅವರನ್ನು ಇಂತಹ ಸಂಬಂಧದಲ್ಲಿ ಕರೆತನ್ನಿರಿ. ಅವರು ಸಂಬಂಧದಲ್ಲಿ ಬರುತ್ತಾ ಬರುತ್ತಾ ಸಮರ್ಪಣಾ ಬುದ್ಧಿ ಆಗಿಬಿಡಲಿ ಮತ್ತು ಹೇಳಲಿ, ತಂದೆಯು ಏನನ್ನು ಹೇಳಿದ್ದಾರೆಯೋ ಅದೇ ಸತ್ಯವಾದುದಾಗಿದೆ. ಇದಕ್ಕೆ ಹೇಳಲಾಗುತ್ತದೆ ಸಮರ್ಪಣಾ ಬುದ್ಧಿ. ನಂತರ ಅವರ ಪ್ರಶ್ನೆಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಕೇವಲ ಇವರ ಜ್ಞಾನವು ಚೆನ್ನಾಗಿದೆ ಎಂದಷ್ಟೇ ಹೇಳಬಾರದು. ಆದರೆ ಇದು ಹೊಸ ಜ್ಞಾನವಾಗಿದೆ, ಅದು ಹೊಸ ಪ್ರಪಂಚವನ್ನು ತರುತ್ತದೆ. ಈ ಧ್ವನಿ ಹೊರಡಲಿ, ಆಗಲೇ ಕುಂಭಕರ್ಣರು ಮೇಲೇಳುತ್ತಾರೆ. ಅಂದ ಮೇಲೆ ನವೀನತೆಯ ಮಹಾನತೆಯ ಮೂಲಕ ಸ್ನೇಹ ಮತ್ತು ಅಥಾರಿಟಿಯ ಬ್ಯಾಲೆನ್ಸ್ನಿಂದ ಈ ರೀತಿಯಲ್ಲಿ ಸಮರ್ಪಣೆ ಮಾಡಿಸಿರಿ. ಆಗ ಮೈಕ್ ತಯಾರಾಯಿತು ಎಂದು ಹೇಳುತ್ತೇವೆ. ಒಬ್ಬ ಪರಮಾತ್ಮನ ಪ್ರಿಯರಾಗಿರಿ, ಆಗಲೇ ವಿಶ್ವದ ಪ್ರಿಯರಾಗುವಿರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.